ಬೆಂಗಳೂರಿನಲ್ಲಿ ನಿನ್ನೆ ನೂತನ Air India SATS Bengaluru logistic ಪಾರ್ಕ್ಗೆ ಚಾಲನೆ ನೀಡಲಾಯಿತು. ಖಾಸಗಿ ಹೋಟೆಲ್ನಲ್ಲಿ ಏರ್ಪಡಿಸಿದ್ದ ಸಮಾರಂಭದಲ್ಲಿ ಏರ್ ಇಂಡಿಯಾ ಸ್ಯಾಟ್ಸ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಮಣ ಆರ್, ಎಐ ಸ್ಯಾಟ್ಸ್ನ ಸಿಬಿಒ ಕೆಲ್ವಿನ್ ಸಿಯೋ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರಿ ಮರರ್, ಸ್ಯಾಟ್ಸ್ ಏಷ್ಯಾ ಪ್ಯಾಸಿಫಿಕ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಾಬ್ ಬಿ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ದೇಶ ವಿದೇಶಗಳ ವಿವಿಧ ಏವಿಯೇಷನ್ ಕಂಪನಿಗಳ ಮುಖ್ಯಸ್ಥರು, ಉದ್ಯಮಿಗಳು ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಮಾರಂಭದಲ್ಲಿ ವಿವಿಧ ಕಲಾ ತಂಡಗಳು ನಡೆಸಿಕೊಟ್ಟ ನೃತ್ಯ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು.
This logistic park is not just about
ಬಳಿಕ ರಮಣ ಆರ್, Tata global ನಾಯಕತ್ವದಲ್ಲಿ ಈ ಕಾರ್ಗೋ ಸೇವೆ ಉತ್ತಮ ಗುರಿ ಸಾಧಿಸುವ ವಿಶ್ವಾಸವಿದೆ. ದೇಶ ವಿದೇಶಗಳ ನಡುವೆ ಉತ್ತಮ ಸಂಬಂಧ ವೃದ್ಧಿಯಾಗಲಿದೆ. ಭವಿಷ್ಯದಲ್ಲಿನ ಲಾಜಿಸ್ಟಿಕ್ಸ್ ಸೇವೆಗೆ ಇದು ಪ್ರೇರಣೆಯಾಗಲಿದೆ ಎಂದು ತಿಳಿಸಿದರು.
Tata's legacy of excellence and SATS global leadership in cargo services. We are well poised to make a meaningful and lasting impact in the industry.
Kelvin ಸಿಯೋ, ಈ logistic ಸೇವೆಯಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳಲಿವೆ.
A new door to unparalleled opportunities, expanding beyond our traditional ground handling to embrace integrated logistics solutions and allied services.
Bengaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು logistics ಸೇವೆಯಲ್ಲಿ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿದೆ. ದಕ್ಷಿಣ ಭಾರತದಲ್ಲಿ ಶೇಕಡ ನಲವತ್ತರಷ್ಟು ಷೇರು ಮಾರುಕಟ್ಟೆಯನ್ನು ಇದು ಹೊಂದಿದೆ.
Today, we are proud to present one of our most ambitious projects.
ಹಾಗಾಗಿ ಈ ಹೊಸ ಅವಕಾಶಗಳನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
Bangalore Airport is India's third busiest airport in India, as well as among the fastest growing in the world.
Hari Marar, air ಇಂಡಿಯಾದೊಂದಿಗೆ BIA ಹಲವು ದಶಕಗಳ ಸಂಬಂಧ ಹೊಂದಿದೆ.
Have, have been years of ambition that Bangalore Airport must become a new uh,
Singapore ಸೇರಿದಂತೆ ವಿವಿಧ ದೇಶಗಳಲ್ಲಿ ತನ್ನ ಸೇವೆಯನ್ನು ವಿಸ್ತರಿಸಿದೆ.
gateway to India, a new aviation hub for this region.
ಹಲವಾರು ಉದ್ಯಮಿಗಳಿಗೆ ಈ ಕ್ಷೇತ್ರದಲ್ಲಿ ಹೂಡಿಕೆಗೆ ಉತ್ತಮ ಅವಕಾಶ ದೊರೆಯಲಿದೆ ಎಂದು ಹೇಳಿದರು.
And towards this, we're delighted that uh, we've forged a very strong partnership with the Tata Group, and therefore this relationship, as you can see, is getting stronger and stronger. So with the Tata Group to establish uh, their aviation hub uh, for the South India in uh, Bangalore.
And slowly
Bob ಚಿ, ಕೈಗಾರಿಕಾ ಕ್ಷೇತ್ರದಲ್ಲೇ ಇದೊಂದು ಮೈಲುಗಲ್ಲಾಗಿದೆ. ದೊಡ್ಡ ಮಟ್ಟದ ಹೂಡಿಕೆಗೆ ಇದು ರಹದಾರಿಯಾಗಲಿದೆ ಎಂದು ಹೇಳಿದರು.
uh, Bangalore uh, Airport. Now, as you can see, we have a total, this new investment of ours will be the sixth significant investment that we have made in Bangalore.
ಬಳಿಕ ಸುದ್ದಿಗಾರರ ಜೊತೆ ಕೆಲ್ವಿನ್ ಸಿಯೋ, ಇಲ್ಲಿ ಅತಿದೊಡ್ಡ ವಿಸ್ತೀರ್ಣದ ವೇರ್ಹೌಸ್ ಅನ್ನು ಆರಂಭಿಸಲಾಗಿದೆ.
Last uh, building, the cargo
ಮುಂದಿನ ಪೀಳಿಗೆಯ ಕಾರ್ಗೋ ಪರಿಣಿತರನ್ನು ನಿರ್ಮಾಣ ಮಾಡಲು ಈ ಕಾರ್ಗೋ ಕೇಂದ್ರ ಸಹಕಾರಿಯಾಗಲಿದೆ ಎಂದರು.
a new home For Air India SATS Bangalore team. Over here, we offer backup generators, unlimited, uh, uninterrupted uh, power supplies, as well as a cafeteria to serve all the users in this uh, logistic park.